ಹಾಯ್ ಹಲೋ, ಇವತ್ತು ನಾವು ಮೆಕ್ಕಿಕಾಯಿ ಚಟ್ನಿ ಮಾಡೋದು ಹೇಳ್ಕೊಡ್ತೇನೆ. ಇವು ಒಂದು ನಾಲ್ಕೈದು ಮೆಕ್ಕಿಕಾಯಿ ಅದಾವೆ. ಇವು ಮೆಕ್ಕಿಕಾಯಿ ಅಂತಾರೆ ಇವಕ್ಕೆ. ಮೊನ್ನೆ ಉಪ್ಪಿನಕಾಯಿ ಹಾಕೋದು ತೋರ್ಸೀನಿ ನಿಮ್ಗೆ. ಈಗ ಮೆಕ್ಕಿಕಾಯಿ ಚಟ್ನಿ ಮಾಡೋದು ಇದನ್ನು. ಚಟ್ನಿ ಅಂತಂದ್ರೆ ಇವನ್ನ ಸಣ್ಣಗೆ ಹೆಂಚಬೇಕು. ಹೆಂಚೆ ನೀರಾಗ ತೊಳಿಬೇಕು, ಒಳಗಿನ ಬೀಜ ಎಲ್ಲ ತೆಗಿಬೇಕು. ಇದನ್ನು ತೋರಿಸ್ತೇನೆ ಅಂತ. ಇದ್ರಾಗ ಒಂದು ಸ್ವಲ್ಪ ಮಾಡ್ತೇನೆ, ಇವು ಭಾಳ ಆಕತಿ ಚಟ್ನಿ, ಇದು ತಡೆಯಂಗಿಲ್ಲ ನಾಳೆಗೆ ಅಂದ್ರೆ. ಅದಕ್ಕೆ ಏನು ಮಾಡ್ತೇವೆ, ಒಂದು ಎರಡು ಹೆಂಚಿತ್ತು ಮಾಡಿ ತೋರಿಸ್ತೇನೆ ನಿಮ್ಗೆ. ಇವನ್ನ ಸಣ್ಣಗೆ ಹೆಂಚಿ ಇದ್ರೊಳಗಿನ ಬೀಜ ಎಲ್ಲ ನೀರಾಗ ತೊಳಿಬೇಕು. ಇವನ್ನ ತೊಳೆದು ಬರೀ ತೊಗಟಿ ಅಟ್ಟ ಇರ್ತೈತೆ, ಅದನ್ನು ಚಟ್ನಿ ಮಾಡೋದು ಹೆಂಗೆ ಮಾಡೋದು ಅನ್ನೋದು ನಿಮಗೆ ತೋರಿಸ್ತೇನೆ. ಅದಕ್ಕೆ ಏನೇನು ಬೇಕು ಅನ್ನೋದು ತೋರಿಸ್ತೇನೆ ನಿಮ್ಗೆ ಮಾಡಿ. ಹಿಂಗೆ ಬೀಜ ಬಂದಿರ್ತಾವೆ ಇವದ, ಒಳಗಿನ ಬೀಜ ಎಲ್ಲ ಅವ್ನ ತೆಗಿಬೇಕು ಇವನ್ನ. ಆಮೇಲೆ ಇದನ್ನು ನೀರು ಹಾಕಿ ಇವನ್ನ ಸ್ವಚ್ಛಾಗಿ ವಾಶ್ ಮಾಡ್ಕೋಬೇಕು ಇವನ್ನ. ಇವು ಬೀಜ ಎಲ್ಲ ಹಿಂಗೆ ತೆಗಿಬೇಕು ಇವನ್ನ ನೀರೊಳಗೆ. ಒಂದು ಎರಡು ಮೂರು ಸಲ ನೀರು ಹಾಕಿ ವಾಶ್ ಮಾಡ್ಬೇಕು ಇವನ್ನ. ಎಲ್ಲ ಸ್ವಚ್ಛ ಮಾಡಂತಲೇ ಬೀಜ ಎಲ್ಲ ಹೊಕ್ಕವು. ಬೀಜ ಹೋಗ ಅಂತಲೇ ಇದು ಬರೀ ತೊಗಟಿ ಕಂಡ ಅಷ್ಟೇ ಇರ್ತೈತೆ ಒಳಗಿಂದು. ಇದನ್ನು ಏನು ಮಾಡಬೇಕು, ನೀರಾಗಾದ್ರೆ ತೊಳಿತೈತಿ ಇದು. ಸ್ವಚ್ಛಾಗಿ ಹಿಂದಾಡು ನೀರು ಬಸದ ಚಟ್ನಿ ಮಾಡ್ಬೇಕು ಇದನ್ನು. ಇವು ಬೀಜ ಎಲ್ಲ ಸ್ವಚ್ಛಾಗಿ ತೆಗಿಬೇಕು ಇವನ್ನ. ನೀರು ಹಾಕಿ ತೊಳೆದ್ರನ ಹೊಕ್ಕಾವ. ಹಿಂಗೆ ನೀರು ಹಾಕಿ ತೋರಿಸ್ತೇನೆ ನಿಮ್ಗೆ. ನೀರು ಹಾಕಿ ಹಿಂಗೆ ತೊಳಿಬೇಕು ಇವನ್ನ. ಇದ್ರಾಗ ಬೀಜ ಒಂದು ಉಳಿಬಾರ್ದು ನೋಡಿರಿ. ಹಿಂಗ್ದ ಎಲ್ಲ ವಾಶ್ ಮಾಡ್ಕೋಬೇಕು. ಇವೆಲ್ಲ ತಳದಾಗ ಬೀಜ ನಿಂತಾವ ನೋಡ್ದೆ, ಇವೆಲ್ಲ ಬೀಜ ನಿಂತಾವ ಇವು. ಅವನ್ನ ತೆಗಿಬೇಕು ಅವನ್ನ. ಇವನ್ನೆಲ್ಲ ಬಸದ ತಕ್ಕೋಬೇಕು. ಒಂದು ಎರಡು ಸಲ ನೀರು ಹಾಕಿ ತೊಳಿಬೇಕು ಅವನು. ಒಂದು ಎರಡು ಮೆಕ್ಕಿಕಾಯಿ ತೊಗೊಂಡೆ ನೀವು. ಮೆಕ್ಕಿಕಾಯಿ ಉಪ್ಪಿನಕಾಯಿ, ಮೆಕ್ಕಿಕಾಯಿ ಚಟ್ನಿ ಭಾಳ ಟೇಸ್ಟ್ ಆಕತ್ತಿದು. ಮಾಡಿ ನೋಡಿರಿ. ಒಂದು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ ಇದನ್ನು. ಭಾಳ ಚಟ್ನಿ ಚಲೋ ಆಕತಿ ಅದು. ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಭಾಳ ಬಾಯಾಗ ರುಚಿ ಬರ್ತೈತಿ ಇದು. ಆರಾಮಿಲ್ದವ್ರದು ತಿಂದ್ರೆ ಇನ್ನಷ್ಟು ತಿನ್ಬೇಕು ಅನಿಸ್ತೈತಿ ಬಾಯಿ ಸ್ವಚ್ಛಾಗಿ. ಈಗ ಒಂದು ಸಲ ನೀರು ಹಾಕಿ ತೊಳ್ದೇನೆ. ಈಗ ಇನ್ನೊಂದು ಸಲ ನೀರು ಹಾಕಿ ತೊಳಿತಾನು. ಎರಡು ಸಲಕ್ಕಂದ್ರೆ ಬೀಜ ಎಲ್ಲ ಸ್ವಚ್ಛ ಆಕ್ಕಾವ ಇವು. ಬರೀ ಒಣ ಹೋಳು ಅಷ್ಟೇ ತೊಗೋದು ನೋಡಿ ಇವನು. ಇವನೇನು ಒರ್ಸಂಗಿಲ್ಲ ಏನಿಲ್ಲ. ಹ್ಞೂ ಇಷ್ಟು ಹಾಕಿ ಸ್ವಚ್ಛ ಮಾಡೋದನ್ನು. ಹ್ಞೂ ಒಟ್ಟು ಬೀಜ ಎಲ್ಲ ಹೋಗೋ ತನಕ ತೊಳಿಬೇಕು. ಬರೀ ಇದು ಹೋಳು ಅಷ್ಟೇ ಉಳಿತಾವಲ್ಲ.
ಹಿಂಗೆ ಹಿಚಿಕ್ ಹಿಚಿಕ್ ಎಲ್ಲನೂ ತೆಗಿಬೇಕು ಬೀಜ ತೆಗೆದ ಎಲ್ಲ ಆಗೈತಿ ಅದು. ಈ ಚಟ್ನಿ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ, ಏನೇನು ಬೇಕು ಇದಕ್ಕೆ ಅನ್ನೋದು ತೋರಿಸ್ತೇನೆ ನಿಮ್ಗೆ. ಒಂದು ಎರಡು ಕಾಯಿದು ಮಾಡಿದ್ದೇನೆ ಈಗ. ಈಗ ಸ್ವಚ್ಛ ಆಗೈತಿ ಇದು. ಇವು ಸಾಕು ಇಷ್ಟು ಒಂದು ನಾಲ್ಕೈದು ಕಾಯಿ ತೊಗೊಂಡೀನಿ, ಭಾಳ ಆಗುವಂಗೆ ಕಾಣ್ತದು. ಅದಕ್ಕಾಗಿ ಸ್ವಲ್ಪ ಮಾಡ್ತೇವೆ ನಾವು ಇಬ್ರು ಅದೇವು, ಅದಕ್ಕೆ ಇಷ್ಟು. ಇವಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇವಿಷ್ಟು ಮೆಕ್ಕಿಕಾಯಿ ಹೆಂಚಿ ತೊಳೆದಿಟ್ಕೊಂಡದ್ದು. ಇದಕ್ಕೆ ಚಟ್ನಿ ಮಾಡೋಕೆ ಬೆಳ್ಳುಳ್ಳಿ ಒಂದು ಹತ್ತು ಹನ್ನೆರಡು ಬ್ಯಾಳೆ ತೊಗೊಂಡೆನು. ಆಮೇಲೆ ಇದಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇಲ್ಲೇ ಅರ್ಧ ಸ್ಪೂನ್ನಷ್ಟು, ಒಂದು ಅರ್ಧ ಚಮಚದಷ್ಟು ಇದು ಅರ್ಶಿನ ಪುಡಿ, ಒಂದು ಅರ್ಧ ಚಮಚ ಉಪ್ಪು, ಒಂದು ಅರ್ಧ ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಮಸಾಲೆ ಖಾರ, ಇಷ್ಟು ಹಾಕೋದು. ಮೊದಲು ಫಸ್ಟ್ ಇದನ್ನು ಮಿಕ್ಸಿ ಹೊಡ್ಸ್ಕೋಬೇಕು. ಮಿಕ್ಸಿ ಹೊಡ್ಸ್ಕೊಂಡ್ರೆ ಮೊದಲು ಕಲ್ಲಾಗ ಕಡ್ಬತ್ತು ಕಲ್ಲಾಗ ಕೊಡ್ತಿದ್ವು, ಇನ್ನೂ ಟೇಸ್ಟ್ ಬರ್ತಿತ್ತು ಅದು. ಈಗ ಕಡಬತ್ತು ಕಲ್ಲುಗಳು ಉಪಯೋಗ ಮಾಡೋದಿಲ್ಲ. ಹಿಂಗಾಗಿ ಇದನ್ನು ಈಗ ಮಿಕ್ಸಿ ಒಳಗೆ ಹಾಕ್ಕನೀಗ ತೋರಿಸ್ತಾನೆ. ಇವಿಷ್ಟು ಮೆಕ್ಕಿಕಾಯಿ ಇವನ್ನ ಫಸ್ಟ್ ಹಾಕೋದು ಹಿಂಗೆ ಬೆಳ್ಳುಳ್ಳಿ ಇದನ್ನು. ಆಮೇಲೆ ಜೀರಿಗೆ ಹಾಕ್ತಾನೆ, ಆಮೇಲೆ ಮಸಾಲೆ ಖಾರ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕೋದು. ಒಂದು ಚಿಟಿಕೆರೆ ಆತಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಇಷ್ಟು ಹಾಕಿ ಮಿಕ್ಸಿ ಹೊಡ್ಸ್ಕೊಂಬರ್ತೇನೆ. ಚಟ್ನಿ ಹೆಂಗಾಗೈತಿ ಅನ್ನೋದು ನೋಡಂಕಿರೆ. ಈ ಥರ ಆಗೈತಿ ಅದು ಮಿಕ್ಸಿ ಹೊಡ್ಸಂತ್ಲೆ ಭಾಳ ಟೇಸ್ಟ್ ಆಕತಿ, ಮಾಡಿ ನೋಡಿರಿ. ಒಂದು ಸ್ವಲ್ಪ ಉಟ್ಟನ ಇರ್ತೈತಿ ಅದು, ಸಣ್ಣ ಭಾಳ ಸಣ್ಣ ಆಗೋದಿಲ್ಲ ಇದು. ಭಾಳ ತಿನ್ನಾಕ ರೊಟ್ಟಿ ಜೋಡಿ ರುಚಿ ಬರ್ತೈತಿ ಇದು.
ಸೈಡ್ ಇದನ್ನು ಪಲ್ಯದ ಜೋಡಿ ಹೆಚ್ಕೊಂಡು ತಿನ್ಬೋದು ರೊಟ್ಯಾಗ. ಇದು ಮೆಕ್ಕಿಕಾಯಿ ಚಟ್ನಿ ಅಂತಾರೆ ಇದಕ್ಕೆ. ಉಪ್ಪಿನಕಾಯಿ ಹಾಕ್ತಾರೆ. ಇದ್ರಾಗ ಒಗರ, ಹುಳಿ ಮತ್ತು ಕಹಿ ಎಲ್ಲ ಇರೋದ್ರಿಂದ ಇದು ಭಾಳ ಟೇಸ್ಟ್ ಆಕತಿ. ಇದು ಮೆಕ್ಕಿಕಾಯಿ ಅಂದ್ರೆ ಒಂದು ಸ್ವಲ್ಪ ಕಹಿ ಮ್ಯಾಗ ಇರ್ತಾವೆ ಇವು. ಕಹಿ ಇದ್ರೂ ಒಗರು ಇರ್ತೈತಿ, ಹುಳಿನೂ ಇರ್ತೈತಿ, ಹುಳಿನ ಅಂಶ ಎಲ್ಲ ಥರ ಇರ್ತೈತಿ. ಮತ್ತು ಉಪ್ಪು, ಖಾರ, ಬೆಳ್ಳುಳ್ಳಿ ಹಾಕಿ ಇದನ್ನು ಮಿಕ್ಸಿ ಹಾಕೋದ್ರಿಂದ ಬಾಯಾಗ ಭಾಳ ರುಚಿ ಆಕತಿ. ಮಾಡಿ ನೋಡಿರಿ, ಹೆಂಗಾಗೈತೆ ಅಂತ ಹೇಳ್ರಿ. ಇದನ್ನು ಸರ್ವ್ ಮಾಡ್ತೇನೆ. ಈಗ ಒಂದು ಬಟ್ಟಲ್ದಷ್ಟು ಆತಿ. ಎರಡು ಮೆಕ್ಕಿಕಾಯಿ ತೊಗೊಂಡಿದ್ನ. ಭಾಳ ಮಂದಿ ಇದ್ರೆ ಭಾಳ ಮಾಡ್ಕೋಬೋದು. ಇದು ಎರಡು ಮೆಕ್ಕಿಕಾಯಿಗೆನ ಇಷ್ಟಾಗೈತಿ ಅದು. ಮತ್ತು ಇದು ಭಾಳ ಟೇಸ್ಟ್ ಆಕತಿ, ಮಾಡಿ ನೋಡಿರಿ. ಮತ್ತು ಇದ್ರ ಉಪ್ಪಿನಕಾಯಿನೂ ನಾನು ಒಂದು ವಿಡಿಯೋದಾಗ ಮಾಡಿ ತೋರಿಸಿದನು. ಈ ಉಪ್ಪಿನಕಾಯಿ ಆತಿ, ಇವು ಆತಿ, ಚಟ್ನಿ ಆತಿ, ಭಾಳ ರೊಟ್ಟಿ ಜೋಡಿ ಚಲೋ ಆತತಿ. ಮತ್ತು ಇದನ್ನು ಉಪ್ಪಿನಕಾಯಿ ತಿನ್ನೋದ್ರಿಂದ ಏನು ಹಿಂದೆ ಅದು ಆಗೋದಿಲ್ಲ. ಸುಗರ್ದವ್ರಿಗೆ ಆತಿ, ಬಿ ಪಿ ಇದ್ದವ್ರಿಗೆ ಆತಿ, ಇದು ಭಾಳ ಆಯುರ್ವೇದಿಕ್ ಇದ್ದಂಗೆ ಇದು. ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬೇರೆ ಉಪ್ಪಿನಕಾಯ್ದು ತಿಂದ್ರೆ ಬಿ ಪಿ ಅದು ಹೆಚ್ಚು ಕಡಿಮೆ ಆಕತಿ, ಹಂಗೆ ಹಿಂಗೆ ಅಂತಾರೆ. ಈ ಮೆಕ್ಕಿಕಾಯಿ ಉಪ್ಪಿನಕಾಯ್ದಿಂದ ಏನೇನೂ ಆಗೋದಿಲ್ಲ. ಭಾಳ ಆರೋಗ್ಯಕ್ಕೆ ಚಲೋ ಇದು. ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೇನೆ. ಬಾಯ್ ಬಾಯ್.